ಆತ್ಮೀಯರೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ channabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಟಾಟಾ ನಗರ circle, Bengaluru, A P M C ಎದುರುಗಡೆ, ಈಶ್ವರ ನಗರ, ಹುಬ್ಬಳ್ಳಿ. ಆತ್ಮೀಯರೇ, ಈ ದಿನ murche roga, epilepsy ಅಂತ ಕರೀತಾರೆ. ಈ ಸಮಸ್ಯೆಗೆ ಕಾರಣಗಳು ಮತ್ತು ಪರಿಹಾರಗಳನ್ನು ನೋಡೋಣ. murche roga ಇದು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಸೆಂಟ್ರಲ್ ನರ್ವಸ್ ಸಿಸ್ಟಮ್ನಲ್ಲಾಗಿರ್ತಕ್ಕಂಥ ತೊಂದರೆಗಳು. ನಮ್ಮ ಮೆದುಳು ಮತ್ತು ಬೆನ್ನುಹುರಿ ಇದೇನಿದೆಯಲ್ಲ, ಇದಕ್ಕೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಕರೀತಾರೆ. ಇಲ್ಲಿ ತೊಂದರೆಗಳು ಉಂಟಾಗಿರ್ತವೆ. ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರಲ್ಲ, ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇರಲ್ಲ. ಮತ್ತು ಈ ಕಾಯಿಲೆ ಬರಲಿಕ್ಕೆ ಕಾರಣ ಅಂದರೆ, ಕೆಲವು ಸಂದರ್ಭದಲ್ಲಿ ಡೆಲಿವರಿ ಸಂದರ್ಭದಲ್ಲಿ ಹಲವಾರು ತೊಂದರೆಗಳನ್ನು ಮಾಡ್ತಾರೆ ಡಾಕ್ಟ್ರುಗಳು. ಈ ಸಿಜೇರಿಯನ್ ಆಗಿರ್ತಕ್ಕಂಥ ಮಕ್ಕಳಿಗೆ ಇದು ಜಾಸ್ತಿ ಬರ್ತದೆ ಪಿಟ್ಸ್. ಆಮೇಲೆ ಈ ಕಾಯಿಲೆ ಬರಲಿಕ್ಕೆ ಈಗ ಹುಟ್ಟಿದಾಗ ಏನಿರಲ್ಲ, ಮಧ್ಯೆ ಬರುತ್ತಲ್ವ, ಅದಕ್ಕೆ ಕಾರಣ ಏನಂದರೆ ತಡ ಆಹಾರ ಸೇವನೆ ಮಾಡೋದು, ಹೆಚ್ಚು ಗ್ಯಾಸ್ಟ್ರಿಕ್ ಆಗೋದು, ಆಮೇಲೆ ಮಲಬದ್ಧತೆ ಹೆಚ್ಚಾಗೋದು, ಆಮೇಲೆ ಮಾನಸಿಕ ಒತ್ತಡಗಳು, ಖಿನ್ನತೆ, ಡಿಪ್ರೆಷನ್ನು, ಎಂಜೈಟಿ, ಇವೆಲ್ಲ ಮಾನಸಿಕ ಸಮಸ್ಯೆಗಳಿಂದನೂ ಕೂಡ ಪಿಟ್ಸ್ ಬರ್ತದೆ. ನರ ದೌರ್ಬಲ್ಯತೆಯಿಂದನೂ ಪಿಟ್ಸ್ ಬರ್ತದೆ. ಆಮೇಲೆ ತಲೆಗೆ ಏನಾದರೂ ಏಟಾದರೆ ಅದರಿಂದನೂ ಕೂಡ ಪಿಟ್ಸ್ ಬರ್ತದೆ ಕೆಲವು ಸಂದರ್ಭದಲ್ಲಿ. ಆಮೇಲೆ ಈ ಕಾಯಿಲೆ ಮುಖ್ಯವಾಗಿ ನಿವಾರಣೆ ಆಗಲಿಕ್ಕೆ ಆಯುರ್ವೇದನೇ ಒಂದು ದೊಡ್ಡ ಶಕ್ತಿ. ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲೂ ಕೂಡ ಇದಕ್ಕೆ ಔಷಧಿ ಇದೆ, ಆದರೆ ಅದನ್ನು ತೆಗೆದುಕೊಂಡ್ರೆ ಏನಾಗುತ್ತೆ ಅಂದರೆ ಅಡ್ಡ ಪರಿಣಾಮಗಳು ಜಾಸ್ತಿ. ಒಂದು ನಾಲ್ಕು ವರ್ಷ ಐದು ವರ್ಷ ಈ ಪಿಟ್ಸ್ಗೆ, epilepsy ಗೆ ಔಷಧಿ ಕೊಡ್ತಾರವರು, ಆದರೆ ಅದನ್ನು ತೆಗೆದುಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಹಾರ್ಟಿಗೆ ತೊಂದರೆ ಆಗುತ್ತೆ, ಜ್ಞಾಪಕ ಶಕ್ತಿ ಹಾಳಾಗಿ ಹೋಗ್ಬಿಡುತ್ತೆ, ಜ್ಞಾಪಕ ಶಕ್ತಿನೇ ಇರಲ್ಲ, ತುಂಬ ಮಂದಾಗಿಬಿಡ್ತಾರೆ, ಅವ್ರಿಗೆ ಸೆನ್ಸ್ಗಳು ಕಡಿಮೆ ಆಗ್ತಾ ಹೋಗ್ತವೆ. ಕಿಡ್ನಿಗೆ, ಲಿವರ್ಗೆ, ಆಮೇಲೆ ಬ್ರೈನ್ಗೆ ಇದರ ದುಷ್ಪರಿಣಾಮಗಳು ಜಾಸ್ತಿ ಈ ಮೂರ್ಛೆ ರೋಗದ ಔಷಧಿಗಳನ್ನು ತೆಗೆದುಕೊಂಡ್ರೆ, ರಾಸಾಯನಿಕ ಔಷಧಿಯನ್ನು ತೆಗೆದುಕೊಂಡ್ರೆ. ಹಾಗಿದ್ದರೆ ಇದಕ್ಕೆ ಆಯುರ್ವೇದದಲ್ಲಿ, ನಿಸರ್ಗ ಚಿಕಿತ್ಸೆಯಲ್ಲಿ, ಯೋಗದಲ್ಲಿ ಪರಿಹಾರ ಇದೆಯಾ? ಖಂಡಿತವಾಗಿಯೂ ಇದೆ. ಈ ಮೂರ್ಛೆ ರೋಗವನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಬಹಳ ಮುಖ್ಯವಾಗಿ ನೀವು ಈ ತುಂಬೆ ಎಲೆ ಇರ್ತದೆ ನೋಡಿ, ಆ ಮೂರ್ಛೆ ಬಂದು ಬಿದ್ದಿರ್ತಾರಲ್ವ, ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕಂದ್ರೆ ತುಂಬೆ ಎಲೆ ಇರ್ತದಲ್ಲ, ಆ ತುಂಬೆ ಎಲೆಯನ್ನು ರಸ ತೆಗಿಬೇಕು. ರಸ ತೆಗೆದು ವೀಳ್ಯದೆಲೆ ಇರ್ತದಲ್ವ, ವೀಳ್ಯದೆಲೆನ ನೀವೇನು ಮಾಡ್ಬೇಕಂದ್ರೆ ಕೊಳವೆ ಥರ ಮಾ ಅದನ್ನು ಸುತ್ತಬೇಕು. ಹಿಂಗೆ ಹಿಂಗೆ ಸುತ್ಕೋಬೇಕು. ಹಿಂಗೆ ಪೊಟ್ಣ ಕಟ್ತಾರಲ್ವ, ಹೀಗೆ ಹೀಗೆ ಪೊಟ್ಣ ಕಟ್ಟಿರೋ ಥರ ಅದನ್ನು ಸುತ್ತಬೇಕು ವೀಳ್ಯದೆಲೆನ ಪೊಟ್ಣದ ಥರ. ಹಾಗೆ ಸುತ್ತಿ ಅದನ್ನು ಮೂಗಿಗಿಟ್ಟು ಅದರ ಮೂಲಕವಾಗಿ ನೀವು ಆ ತುಂಬೆ ರಸವನ್ನು ಮೂಗಿಗೆ ಹಾಕಬೇಕು. ಹೀಗೆ ಹಾಕಿದರೆ ಒಂದು ಐದು ನಿಮಿಷಕ್ಕೇ ಆ ಒಂದು murche roga ಕಡಿಮೆ ಆಗ್ತದೆ. ಆ ಒಂದು ಪಿಟ್ಸ್ ಎಲ್ಲ ಎಲ್ಲ ಕೈಕಾಲೆಲ್ಲ ಒದ್ದಾಡ್ತಾ ಇರ್ತಾರಲ್ವ, ಅದೆಲ್ಲ ಕಡಿಮೆ ಆಗುತ್ತೆ ತುಂಬೆ ಎಲೆಯ ರಸವನ್ನು ಹಾಕೋದ್ರಿಂದ. ಜೊತೆಗೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂದರೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿಸ್ಬೇಕು. ಶಿರೋಧಾರ, ವಿರೇಚನ, ಬಸ್ತಿ ಅಂತ ಚಿಕಿತ್ಸೆಯನ್ನು ಮಾಡಲಾಗ್ತದೆ. ಈ ಚಿಕಿತ್ಸೆಯನ್ನು ಮಾಡಿದರೆ ಈ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಯಾಕಂದರೆ ದೋಷಗಳು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗಬೇಕಂದ್ರೆ ಶೋಧನೆ ಆಗಬೇಕು. ನಮ್ಮ ಶರೀರದಲ್ಲಿರ್ತಕ್ಕಂಥ ಒಂದು ಆ ಒಂದು ತ್ಯಾಜ್ಯ ಅಂತ ಹೇಳಿದರೆ ಪಂಚಕರ್ಮ ಒಂದೇ ಅದಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಮದ್ದು. ಆ ಪಂಚಕರ್ಮ ಮಾಡಿಸಿದ್ರೆ ಸಂಪೂರ್ಣ ಗುಣ ಆಗ್ತದೆ. ನಮ್ಮ ಆಶ್ರಮದಲ್ಲಿ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಆ murche roga ಸಮಸ್ಯೆ ಬರ್ತಕ್ಕಂಥವ್ರು ಈ ಪಂಚಕರ್ಮ ಚಿಕಿತ್ಸೆಯನ್ನು ತಗೊಂಡ್ಮೇಲೆ ಕೇವಲ ಎರಡು ಮೂರು ತಿಂಗಳಿಗೇ ಅವ್ರಿಗೆ ಸಂಪೂರ್ಣ ಗುಣ ಆಗಿದೆ. ಆಮೇಲೆ ಮತ್ತೂ ಬಂದೇ ಇಲ್ಲ ಅದು. ಒಂದು ಎರಡು ಮೂರು ವರ್ಷ ಆದರೂ ಕೂಡ ಒಂದು ಸರಿನೂ ಆ murche roga ಬಂದಿಲ್ಲ. ಹೀಗೆ ಆ ಪಂಚಕರ್ಮ ಚಿಕಿತ್ಸೆಯಲ್ಲಿ ಈ ಮೂರ್ಛೆ ರೋಗಕ್ಕೆ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ಇದೆ. ಮೊದಲು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ಆಗದೆ ಹೋದರೆ ಈ ಚಿಕಿತ್ಸೆಯನ್ನು ತೆಗೆದುಕೊಳ್ಬೋದು. ಆಮೇಲೆ ಇನ್ನೊಂದು ಏನು ಅಂತ ಹೇಳಿದರೆ, ನೀವು ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿ ಇಟ್ಕೊಳ್ಳಿಕ್ಕೆ ನೀವು ಬಹಳ ಮುಖ್ಯವಾಗಿ ಈ ದೊಡ್ಡಪತ್ರೆ ಎಲೆ ತಿನ್ನಬೇಕು. ದೊಡ್ಡಪತ್ರೆ ಎಲೆಯನ್ನು ತಿನ್ನಬೇಕು ಈ murche roga ಇರ್ತಕ್ಕಂಥವ್ರು. ಅದರ ಜೊತೆಗೆ ಹಸಿ ಶುಂಠಿಯನ್ನು ತಿನ್ನಬಹುದು. ಆ ಉಪ್ಪಿನ ಜೊತೆಗೆ ಸೈಂಧವ ಲವಣದ ಜೊತೆಗೆ ಹಸಿ ಶುಂಠಿಯನ್ನು ತಿಂದರೆ ಕೂಡ ನಿಮ್ಮಲ್ಲಿ ಏನಾಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ಸರಿಯಾಗ್ತದೆ. ಆಮೇಲೆ murche roga ಇರೋರು ಬಹಳ ಮುಖ್ಯವಾಗಿ ರಾತ್ರಿ ಮಲಗೋ ಸಂದರ್ಭದಲ್ಲಿ ಆಹಾರದ ನಂತರ ಒಂದು ಎರಡು ಚಮಚ ಇಸಾಬ್ಗೋಲನ್ನು ಸೇವನೆ ಮಾಡಬೇಕು ಉದರ ಶುದ್ಧೀಕರಣಕ್ಕಾಗಿ. ಆಮೇಲೆ ರಾತ್ರಿ ಮಲಗೋ ಸಂದರ್ಭದಲ್ಲಿ ಕಾಲಿಗೆ ಕೈಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಉಜ್ಜಬೇಕು. ಯಾವ ಎಣ್ಣೆ ಹಚ್ಚಿ ಅಂತ ಹೇಳಿದ್ರೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ. ಕಾಲು ಮತ್ತು ಕೈಗೆ ಎಣ್ಣೆ ಚೆನ್ನಾಗಿ ಉಜ್ಕೋಬೇಕು, ಬಿಸಿ ಆಗಬೇಕು ಕೈ ಕಾಲೆಲ್ಲ. ಇದರಿಂದ ಏನಾಗುತ್ತಂದರೆ ಮೆದುಳು ಕ್ರಿಯಾಶೀಲವಾಗುತ್ತೆ. ಮೆದುಳಿನ ಕ್ರಿಯಾಶೀಲತೆಯಿಂದ ನಮ್ಮ murche roga ನಿವಾರಣೆ ಆಗ್ತದೆ. ಯಾಕಂದರೆ ಮೆದುಳಿನಲ್ಲಿ ಆ ಬ್ಲಡ್ ಕ್ಲಾಟ್ ಆಗಿರುತ್ತೆ, ಮೆದುಳಿನಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇರಲ್ಲ. ಇದರಿಂದ ನಮಗೆ murche roga ಹೆಚ್ಚಿಗೆ ಬರ್ತಾ ಇರ್ತದೆ. ಇದನ್ನು ನೀವು ಮಾಡಿಕೊಂಡ್ರೆ ಗ್ಯಾರಂಟಿ ಇದು ಗುಣ ಆಗ್ತದೆ. ಆತ್ಮೀಯರೇ, ಎಲ್ಲೂ ಗುಣ ಆಗದೆ ಇರತಕ್ಕಂಥ ಕಠಿಣ ಕಾಯಿಲೆಗಳಿಗೆ ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆ ಇದೆ, ಪರಿಹಾರ ಇದೆ. ಆಸಕ್ತಿ ಉಳ್ಳವರು ಸಂಪರ್ಕ ಮಾಡ್ಬೋದು. ಟ್ರೈನಿಂಗ್ ಕೂಡ ಕೊಡ್ತೇವೆ, ನಿಸರ್ಗ ಚಿಕಿತ್ಸೆ, ಆಯುರ್ವೇದ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ ಬಗ್ಗೆ ಆಸಕ್ತಿ ಉಳ್ಳವರು ಆ ಟ್ರೈನಿಂಗ್ ತೆಗೆದುಕೊಳ್ಬೋದು. ಆರು ತಿಂಗಳಾದಮೇಲೆ ನಿಮಗೆ ಒಂದು ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ. ನಾವೇ ಕೊಡ್ತೇವೆ ನಿಮಗೆ ಗ್ಯಾರಂಟಿ ಕೆಲಸನ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ.